ನಮಸ್ಕಾರ ಸ್ನೇಹಿತರೆ, welcome back to my channel Kavitha lifestyle. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವಾಗ ಟೈಮ್ 11:30 ಆಗ್ತಾಯಿದೆ. ಬಟ್ಟೆ ಎಲ್ಲ ವಾಶಿಗೆ ಹಾಕಿದ್ದೀನಿ. ಶಬ್ದ ಕೇಳ್ತಾ ಇರ್ಬೋದು ನಿಮಗೆ ವಾಷಿಂಗ್ ಮಿಷಿನಿಂದು. ಇನ್ನು ಇಲ್ಲಿಗೆ ಏನಕ್ಕೆ ಬಂದಿದ್ದೀನಿ ಅಂದರೆ, ನಾನು ತುಪ್ಪ ಕಾಯಿಸ್ಬೇಕು. ಅದಕ್ಕೆ ವೀಳ್ಯದೆಲೆ ಬೇಕು. ನಮ್ಮಲ್ಲಿ ತುಪ್ಪಕ್ಕೆ ವೀಳ್ಯದೆಲೆನೂ ಹಾಕಿ ಕಾಯಿಸ್ತೀವಿ. ಹಾಗಾಗಿ ವೀಳ್ಯದೆಲೆ ತಗೊಂಬರೋಕ್ಕೆ ತೋಟಕ್ಕೆ ಹೋಗಬೇಕು. ಹಾಗೆ ವಿಡಿಯೋ ಶುರು ಮಾಡ್ಕೊಂಬಿಡೋಣ ಅಂತ ಹೇಳಿ ವಿಡಿಯೋನ ಶುರು ಮಾಡಿದ್ದೀನಿ. ಸ್ನೇಹಿತರೆ, ಏನಂದರೆ ಈ ಮಳೆ ಶುರುವಾದಾಗಿಂದ ನಾನು ತೋಟಕ್ಕೆ ಹೋಗೇ ಇಲ್ಲ. ತುಂಬಾ ಕಮ್ಮಿ ಕಮ್ಮಿ ಏನು ಹೋಗೇ ಇಲ್ಲ ತೋಟಕ್ಕೆ. ಇವತ್ತು ತುಂಬ ದಿನದ ನಂತರ ತೋಟದೊಳಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಭಯ ಆಗ್ತೈತೆ, ಏಕೆಂದರೆ ಮಳೆ ಬಿಟ್ಟತ್ತಲ್ವ, ಇವಾಗ ಹಾವು ಹುಳ ಹುಪ್ಪಟೆ ಹೊರ ಬರ್ತಾ ಇರ್ತವೆ. ಹಾಗಾಗಿ ಆದರೂ ಹೋಗೋಣ ಅಂತ ಹೇಳಿ ಬಂದಿದ್ದೀನಿ. ವೀಳ್ಯದೆಲೆ ಬೇಕೇ ಬೇಕು ತುಪ್ಪ ಕಾಯಿಸ್ಲಿಕ್ಕೆ. ಹಾಗಾಗಿ ಹಾಗೆ ನನ್ನ ಎಲ್ಲ ವೀಡಿಯೋಸ್ನು ನೋಡ್ತಾ ಇದ್ದೀರಾ ಪೂರ್ತಿಯಾಗಿ, ಹೇಗೆ ಬರ್ತಾ ಇದ್ದಾವೆ ತಿಳಿಸಿ. ನಿಜವಾಗ್ಲೂ ಹೊಸ ಹೊಸ ಸಬ್ಸ್ಕ್ರೈಬರ್ ಆಗ್ತಾ ಇದ್ದಾರೆ, ಎಲ್ಲರೂ ಕೂಡ ಚೆನ್ನಾಗಿದೆ ಅಂತ ಕಮೆಂಟ್ನ ಹಾಕ್ತಾ ಇದ್ದಾರೆ. ಖುಷಿ ಆಗುತ್ತೆ ನೋಡಿ. ಇದು ಎಷ್ಟೊಂದು ಕಳೆ ಬೆಳೆದಿದೆ. ಇದನ್ನು ಕಳೆ ತೆಗಿ ಮಿಷಿನಿಗೆ ಹೇಳಿದ್ದಾರೆ, ಬಟ್ ಇನ್ನೂ ಅವರು ಬಂದಿಲ್ಲ. ಮನೆ ಸುತ್ತಲೂ ಸ್ವಲ್ಪ ಕಳೆ ಓಡಿಸ್ಬೇಕು, ಸಿಕ್ಕಾಪಟ್ಟೆ ಕಳೆ ಬೆಳೆದತ್ತೆ. ಅದರಲ್ಲಿ ತುರ್ಕೆ ಗಿಡ ಜಾಸ್ತಿ ಐತಿ ಇಲ್ಲಿ. ಹಾಗಾಗಿ ಇಲ್ಲಿ ಇವತ್ತು ತೋಟದೊಳಗೆ ಬಂದಿದ್ದೀನಿ. ವೀಳ್ಯದೆಲೆ ಬಳ್ಳಿ ಅಲ್ಲೈತೆ, ಹೋಗಿ ಒಂದೆರಡೇ ವೀಳ್ಯದೆಲೆ, ಜಾಸ್ತಿ ತಗೊಳ್ಳಲ್ಲ. ಈ ಅಡಿಕೆ ಎಲೆ ಅಡಿಕೆ ಎಲೆನ ಹಾಕೋ ಅಭ್ಯಾಸ ಏನಿಲ್ಲ, ಹಾಗಾಗಿ ವೀಳ್ಯದೆಲೆ ಉಪಯೋಗಿಸಲ್ಲ ಸ್ನೇಹಿತರೆ. ಈ ಥರ ಏನಕ್ಕಾದರೂ ಬೇಕಾದರೆ ಅಥವಾ ಯಾರಾದರೂ ಮನೆಗೆ ಬರ್ತೀವಿ ಅಂತಂದರೆ ಅವರಿಗೆ ಏನು ಅರಿಶಿನ ಕುಂಕುಮ ಕೊಡ್ಬೇಕಾದ್ರೆ ಇಡ್ತೀವಲ್ಲ, ಅಂಥದಕ್ಕಷ್ಟೇ ಬಳಸೋದು. ಇಲ್ಲಿ ಬಂದ್ಬಿಟ್ಟೆ, ಈ ಕಡೆ ಮಾತಾಡ್ತಾ ಮಾತಾಡ್ತಾ ಆ ಕಡೆ ಹೋಗ್ತಾಯಿದ್ದೀನಿ. ಅಂಥದಕ್ಕಷ್ಟೇ ಬಳಸೋದು. ಹಾಗಾಗಿ ವೀಳ್ಯದೆಲೆ ಬಳ್ಳಿ ಅಲ್ಲೈತೆ ನೋಡಿ, ಅದು ಒಂದೆರಡು ಕುಯ್ಕೊಂತೀನಿ. ಎರಡು ಸಾಕು, ಒಂದು ಕುಯ್ಕೋಬಾರ್ದು ಅಂತಾರೆ, ಹಾಗಾಗಿ ಎರಡನ್ನ ಕುಯ್ಕೋಬೇಕು. ಇಲ್ಲಿ ನೋಡ್ಬೋದು ನೀವು ಕಾಲಲ್ಲಿ ಎಷ್ಟೆಲ್ಲ ಕಸ ಇದೆ ಅಂತ. ಹಾಗಾಗಿ ಹೌದಾ, ಇದು ವೀಳ್ಯದೆಲೆ ಬಳ್ಳಿ ಹತ್ರನೇ ಬಂದ ಬೇರೆ ಕಡೆ. ಇದು ಕಾಳು ಮೆಣಸಿಂದು ವೀಳ್ಯದೆಲೆದು ಇದೇ ಗೊತ್ತಾಗಲ್ಲ ಸ್ನೇಹಿತರೆ, ವ್ಯತ್ಯಾಸನೇ ನನಗೆ. ಹಾಗಾಗಿ ನೋಡ್ತಾ ಇದು ಎಲೆ ಹಿಂಬದಿ ಎಲ್ಲ ಸ್ವಲ್ಪ ಹಾಳಾಗಿದೆ, ನೋಡಿ ಕುಯ್ಕೋಬೇಕು.
ಎರಡನ್ನು ಕುಯ್ಕೊಂಡಿದ್ದೀನಿ, ಸಾಕು. ಸುಮ್ಮನೆ ಜಾಸ್ತಿ ಕುಯ್ದು ಹಾಳು ಮಾಡ್ಕೊಳ್ಳಲ್ಲ. ಇನ್ನು ಸ್ವಲ್ಪ ಅರ್ಶಿಣದ ಎಲೆ ಬೇಕಾಗಿತ್ತು, ಅದಿಲ್ಲ. ಇಲ್ಲದೆ ಇರೋದನ್ನ ಏನು ಮಾಡೋದು, ಎಲ್ಲಿ ತರೋದು, ಇರೋದನ್ನೇ ಹಾಕಿ ಮಾಡೋಣ. ಹಾಗೆ ನಿಮ್ಮ ಜೊತೆಗೂ ನಾನು ಯಾವ ಥರ ತುಪ್ಪ ಕಾಯಿಸ್ತೀನಿ ಅಂತ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಸ್ನೇಹಿತರೆ, ಕಾಯಿ ಬಿದ್ದತ್ತೆ, ಕಿತ್ಕೊಂಡು ಹೋಗೋಣ. ಹಾಗೆ ನಿಮ್ಮ ಜೊತೆನೂ ಕೂಡ ನಾನು ಹೇಗೆ ತುಪ್ಪ ಕಾಯಿಸ್ತೀನಿ ಅಂತ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಇವತ್ತಿನ ವಿಡಿಯೋದ ಶುರು ಮಾಡೋಣ. ನನಗಂತೂ ಕ್ಯಾಮ್ರಾ ಕಡೆ ನೋಡೋಕ್ಕೆ ಆಗ್ತಾಯಿಲ್ಲ, ಯಾಕೆಂದರೆ ನನಗೆ ಭಯ, ಆ ಕಡೆ ಈ ಕಡೆಯೇ ನೋಡ್ತಾಯಿದ್ದೀನಿ. ಇಲ್ಲಿ ಹಾವುಗಳು ಜಾಸ್ತಿ ಸ್ನೇಹಿತರೆ, ಯಾವಾಗ ಎಲ್ಲಿರ್ತವೆ ಅಂತಲೇ ಹೇಳಕ್ಕೆ ಬರಲ್ಲ, ಹಂಗಾಗಿ ನೋಡ್ಕೊತ ಓಡಾಡ್ತಾಯಿದ್ದೀನಿ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಸ್ನೇಹಿತರೆ, ನಾನಿಲ್ಲಿ Nandini thuppana ಬಳಸ್ತಾ ಇದ್ದೀನಿ. ನಾನು ಸುಮಾರು 5-6 ವರ್ಷನೇ ಆಗ್ತಾ ಬಂತು ನಾವು ಇದೇ ತುಪ್ಪನೇ ಬಳಸ್ತಾ ಇರೋದು. Nandini thuppa ಅರ್ಧ ಅರ್ಧ ಲೀಟ್ರದ್ದು 2 ಪ್ಯಾಕೆಟ್ ತೊಗೊಂಡಿದ್ದೀನಿ. ಯಾಕೆಂದರೆ ಒಂದು ಪ್ಯಾಕೆಟ್ ನನಗೆ, ಒಂದು ನಮ್ಮ ಅಕ್ಕನಿಗೆ. ಅಕ್ಕನಿಗೂ ನಾನು ಇಲ್ಲೇ ಇದು ಕಾಯಿಸಿ ಕೊಡುವಂಥದ್ದು. ನಾವು ಇದನ್ನ ಹೀಗೆ ಡೈರೆಕ್ಟಾಗಿ ಬಳಸಲ್ಲ, ಮತ್ತೆ ಕಾಯಿಸ್ತೀವಿ. ಇಲ್ಲಿ ನೋಡಿ, ಒಂದು ಖಾಲಿ ಪಾತ್ರೆಗೆ ನೀರು ಆರಲಿಕ್ಕೆ ಇಟ್ಟು, ನೀರೆಲ್ಲ ಆರಿ ಆದಮೇಲೆ ಅದಕ್ಕೆ ಈ ರೀತಿಯಾಗಿ ತುಪ್ಪನ ಹಾಕ್ಕೊಳ್ತೀವಿ. ನೀವೇನಾದರೂ ಯಾವ ತುಪ್ಪ ಬಳಸ್ತೀರಾ? ಬೆಣ್ಣೆ ನ ತಗೊಂಡು ಬಳಸ್ತೀರಾ ಅಥವಾ ಈ ಥರ ಪ್ಯಾಕೆಟ್ ತುಪ್ಪನ ಬಳಸ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ಪ್ಯಾಕೆಟ್ ಬಳಸಿದ್ರು ಯಾವ್ದು ಬಳಸ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನಾವು ಸುಮಾರು ವರ್ಷ ಆಯಿತು ನನ್ನ ಬಾಣಂತನದಲ್ಲೂ ಕೂಡ ನಾವು ಈ Nandini thuppನೇ ಬಳಸಿದಂಥದ್ದು. ನೋಡ್ಬೋದು ಇಲ್ಲಿ 2 ಪ್ಯಾಕೆಟ್ನು ಕೂಡ ನಾನು ಈ ರೀತಿಯಾಗಿ ಓಪನ್ ಮಾಡಿ ಹಾಕೊಳ್ತಾ ಇದ್ದೀನಿ. ತುಪ್ಪ ನೋಡ್ಬೋದು ತುಂಬಾ ಚೆನ್ನಾಗಿದೆ, ಬಟ್ ಅದು ಸಪ್ಪೆ ಇರುತ್ತೆ. ನಮಗೆ ಬೇರೆ ಏನೂ ಹಾಕಿರಲ್ಲ, ಅವರು ಉಪ್ಪೇನೋ ಹಾಕಿರ್ಬೋದು ಅಷ್ಟೇ. ಹಾಗೆ ಬಳಸಲ್ಲ ನಾವು, ಮತ್ತೊಂದು ಬಾರಿ ಕಾಯಿಸ್ತೀವಿ. ಇಲ್ಲಿ ನಾನು ತುಪ್ಪ ಕಾಯಿಸ್ಲಿಕ್ಕೆ ಹಾಕಿ ಒಂದು 4 ಬೆಳ್ಳುಳ್ಳಿ ಎಸ್ಲ ಜಬ್ಬಿಟ್ಟಿದ್ದೀನಿ. ಹಾಗೆ ಉಪ್ಪು, ಖಾರ ಪುಡಿ, ವೀಳ್ಯದೆಲೆ, ಅರ್ಶಿಣದೆಲೆ ಇರಬೇಕಾಗಿತ್ತು, ಅರ್ಶಿಣದೆಲೆ ಇಲ್ಲ. ಇನ್ನು ಕೆಲವೊಬ್ಬರು ಮೆಂತ್ಯಕಾಳನ್ನ ಕುಟ್ಟಿ ಹಾಕ್ತಾರೆ, ಇನ್ನೂ ಏನೇನೋ ಮಾಡ್ತಾರೆ. ಬಟ್ ನಾನು ಮಾಡೋದು ಇಷ್ಟೇ ಸಿಂಪಲ್ಲು, ನನಗೆ ಬರೋದು ಹೀಗೇ. ಇಲ್ಲಿ ನೋಡ್ಬೋದು ನೀವು, ಈ ಕಡೆ ನಾನು ತುಪ್ಪನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಅದು ಚೆನ್ನಾಗಿ ಕಾಯಲಿ, ಅಂದರೆ ಗೊತ್ತಾಗುತ್ತೆ ನಮಗೆ ಅದು ಫುಲ್ಲು ಈ ಎಣ್ಣೆ ಕಾದಿರುತ್ತಲ್ಲ ಆ ರೀತಿಯಾಗಿ ಕಾದಿರಲಿ. ಆವಾಗ ನಾವು ಅದನ್ನೆಲ್ಲ ಹಾಕೋಂಥದ್ದು ಇಲ್ಲಿ ತೋರಿಸ್ತೀನಿ ನಾನು. ಇವಾಗ ತುಪ್ಪ ಕಾಯ್ತಾ ಇದೆ, ನಾನು ಅದಕ್ಕೊಂಚೂರು ನೀರನ್ನ ಚಿಮುಕ್ಸಿದೆ, ಅಲ್ಲಿಗೆ ಗೊತ್ತಾಗುತ್ತೆ ಅದು ಕಾದಿದೆ ಇಲ್ವ ಅಂತ. ಫುಲ್ಲು ಚಳಮಳ ಅಂತ ಶಬ್ದ ಬರುತ್ತಲ್ವ, ಹಾಗಾಗಿ.
ಅದಕ್ಕಾದ ನಂತರ ಇಲ್ಲಿ ನೋಡ್ಬೋದು ನೀವು ಯಾವ ರೀತಿಯಾಗಿ ಕಾದಿದೆ ಅಂತ. ಇವಾಗ ನಾನು ಅದಕ್ಕೆ ಬೆಳ್ಳುಳ್ಳಿ, ಹಾಗೆ ಉಪ್ಪು, ಖಾರ ಪುಡಿ, ಹಾಗೆ ವೀಳ್ಯದೆಲೆನ ಹಾಕ್ತಾಯಿದ್ದೀನಿ. ನೋಡಿ, ನಿಮ್ಮ ಎಷ್ಟು ರುಚಿ ಅನುಸಾರವಾಗಿ ಹಾಕ್ಕೊಳ್ಳಿ. ನಾನು ಸ್ವಲ್ಪನೇ ಹಾಕಿದೆ. ಖಾರದ ಪುಡಿ ಇನ್ನೊಂದು ಚೂರು ಬೇಕಿತ್ತು ಅಂತ ಅನ್ನಿಸ್ತು ಆಮೇಲೆ. ಈ ಥರ ಹಾಕಿ ಒಂದು ಚೂರು ಅಷ್ಟೇ ನಾನು ಕುದಿಸೋದು, ಜಾಸ್ತಿ ಫುಲ್ ಏನು ಕುದಿ ಬರ್ಸಲ್ಲ. ನೋಡ್ಬೋದು ನೀವು ಇವಾಗ. ನಾನಿವಾಗ ಇಷ್ಟಾದ ನಂತರ ಗ್ಯಾಸ್ನ ಆಫ್ ಮಾಡಿ ಅದನ್ನ ಇಳಿಸಿ ಕೆಳಗೆ ಬಿಟ್ಬಿಡ್ತೀನಿ ತಣ್ಣಗಾಗಲಿಕ್ಕೆ. ನೋಡಿ, ಗ್ಯಾಸ್ ಆಫ್ ಮಾಡಿದೆ ಇಷ್ಟೇ. ಅದು ಇರೋ ಬಿಸಿಯಲ್ಲೇ ಅದರ ಫ್ಲೇವರೆಲ್ಲ ಬಿಟ್ಕೊಳ್ಳುತ್ತೆ ತುಪ್ಪಕ್ಕೆ. ತುಪ್ಪ ಚೆನ್ನಾಗಿ ಘಮ ಘಮ ಅಂತ ಇತ್ತು. ನಮ್ಮನೆ ಬಾಗಿಲುವರೆಗೂ ಕೂಡ ತುಪ್ಪದ ಘಮ ಹೋಗ್ತಾ ಇತ್ತು. ಅದಾದ ನಂತರ ನೋಡ್ಬೋದು ಇಲ್ಲಿ ತುಪ್ಪ ಇವಾಗ ತಣ್ಣಗಾಗಿದೆ ನೋಡ್ಬೋದು. ಇವಾಗ ನಾನು ಈ ರೀತಿಯಾಗಿರೋಂಥ ಒಂದು ಗಾಜಿನ ಬಾಟ್ಲಿಗೆ ಅದನ್ನು ಸೋಸ್ಕೊಳ್ತೀನಿ. ಇಲ್ಲಿ ನನಗೆ ಬೇರೆ ಮತ್ತು ಅಕ್ಕನಿಗೆ ಬೇರೆ ಅದನ್ನ ಬೇರೆ ಬೇರೆ ಮಾಡಬೇಕಲ್ಲ, ಹಾಗಾಗಿ ಸೋಸಿದೆ. ಇವಾಗ ನನಗೆ ಮತ್ತು ಅಕ್ಕನಿಗೆ ಬೇರೆ ಬೇರೆ ಸೋಸಿ ಇಟ್ಟಿದ್ದೀನಿ. ನೋಡಿದ್ರಲ್ವ ಸ್ನೇಹಿತರೆ, ನಾನು ತುಪ್ಪನ ಕಾಯಿಸೋದು ಇದೇ ರೀತಿಯಾಗಿ. ಇನ್ನು ಕೆಲವೊಬ್ಬರು ಕೆಲವೊಂದು ಥರ ಕಾಯಿಸ್ತಾರೆ, ಇನ್ನು ಅದಕ್ಕೆ ಸುಮಾರು ಎಲ್ಲ ಮೆಂತ್ಯಕಾಳು ಅದೆಲ್ಲ ಹಾಕ್ತಾರೆ. ಬಟ್ ನಾನು ಅದೇನು ಹಾಕಲ್ಲ, ನಾನು ಕಾಯಿಸೋದು ಇಷ್ಟೇ ಸಿಂಪಲ್ಲಾಗಿ. ತುಪ್ಪ ಕಾಯಿಸಿದ್ದು ಆಯಿತು, ತಿನ್ನಲಿಕ್ಕೂ ಶುರು ಮಾಡಿದ್ದೀನಿ. ನನಗೆ ಟೈಮೇ ಸಿಕ್ಕಿಲ್ಲ ವೀಡಿಯೋ ಮಾಡೋಕ್ಕೆ. ಈಗಲೇ ಸುಮಾರು ಒಂದು ವಾರನೇ ಆಗ್ತಾ ಬಂತೇನೋ ನಾನು ವೀಡಿಯೋ ಹಾಕಿ. ಸಾರಿ ಸ್ನೇಹಿತರೆ, ನಮ್ಮ ಪಾಪು ಇವಾಗ ತುಂಬ ತರಲೆ ಮಾಡೋಕ್ಕೆ ಶುರು ಮಾಡಿದ್ದಾನೆ, ನನಗೆ ವೀಡಿಯೋ ಮಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ಆದಷ್ಟು ಕಂಟಿನ್ಯೂ ವೀಡಿಯೋ ಹಾಕಬೇಕು ಅಂತ ಪ್ರಯತ್ನ ಪಡ್ತೀನಿ, ಆದರೆ ವೀಡಿಯೋ ಹಾಕೋಕ್ಕಾಗ್ತಾ ಇಲ್ಲ. ಇವಾಗ ನಮ್ಮ ಪಾಪನ ನಮ್ಮ ಮನೆಯವ್ರು ಕರ್ಕೊಂಡು ಹೋಗಿದ್ದಾರೆ, ಹಂಗಾಗಿ ವೀಡಿಯೋನ ಎಡಿಟ್ ಮಾಡೋದಾಗಿರ್ಬೋದು, ಎಲ್ಲನೂ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ನನಗಿನ್ನೂ ಪಾತ್ರೆ ತೊಳೆಯೋದಿದೆ, ಆದರೆ ಇವತ್ತಾದರೂ ಈ ವಿಡಿಯೋನ ಎಡಿಟ್ ಮಾಡಬೇಕು, ಕೆಲಸ ಇದ್ರದ್ದು ಮುಗಿಸ್ಬೇಕು ಅಂತ ಹೇಳಿ ಕೂತಿದ್ದೀನಿ. ಇನ್ನು ಇವತ್ತಿನ ಈ ವಿಡಿಯೋ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ಶೇರ್ ಮಾಡಿರಿ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಧನ್ಯವಾದಗಳು.